ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಈ ವಿಡಿಯೋದಲ್ಲಿ ಬೇರೆಯವ್ರ ವಿಚಾರಗಳನ್ನ ಮಾತಾಡುವಾಗ ಇಲ್ಲದೆ ಇರುವಂಥ ಅಂಜಿಕೆ, ಭಗವಂತನ ನಾಮಸ್ಮರಣೆಗಳನ್ನ ಮಾಡುವಾಗ ಅಥವಾ ಯಾವುದಾದ್ರೂ ಒಂದು ಸ್ತೋತ್ರ ಪಾರಾಯಣ ಮಾಡುವಾಗ ಯಾಕೆ ಬೇಕು ಅಂಜಿಕೆ ಅನ್ನೋದು, ಆ ಅಂಜಿಕೆ ಅನ್ನೋದನ್ನ ತೆಗೆದು ಭಗವಂತನ ಮುಂದೆ ಕೂತು ಮಕ್ಕಳಾಗಿ ನಾವು ಯಾವುದೇ ಒಂದು ಸ್ತೋತ್ರ ಪಾರಾಯಣನ ಮಾಡಿದಾಗ ನಮಗೆ ಯಾವ ರೀತಿಯ ಅನುಗ್ರಹ ಅನ್ನೋದು ಸಿಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಮ್ಮ ದೇಹದೊಳಗೆ, ನಮ್ಮ ಮನಸ್ಸೊಳಗಡೆ ಇರುವಂತಹ ಕೆಟ್ಟದ್ದು ಆಚೆ ಹೋಗ್ಬೇಕಾದ್ರೆ ಒಂದು ಮಾರ್ಗ ಅನ್ನೋದು ಬೇಕಲ್ವಾ? ನಾವು ಭಗವಂತನ ನಾಮಸ್ಮರಣೆನ ಮನಸ್ಸೊಳಗಡೆ ಹೇಳ್ಕೊಂಡ್ರು ನಡೆಯುತ್ತೆ, ಇಲ್ಲ ಅಂತಲ್ಲ. ಅದನ್ನೂ ಕೂಡ ದೇವಿ ಅಥವಾ ಭಗವಂತ ಪಾಲನೆ ಮಾಡ್ತಾನೆ, ಇಲ್ಲ ಅಂತ ಅಲ್ಲ. ಆದರೆ ಬಾಯಿನ ತೆರೆದು ಓಪನ್ ಆಗಿ ನಮ್ಮ ಸುತ್ತಮುತ್ತ ಯಾರೇ ಇರಲಿ, ನಾವು ಕೂತಿರೋದು ನಮ್ಮ ತಂದೆ ತಾಯಿ ಮುಂದೆ ಅಂತ ಅನ್ಕೋಬೇಕು. ನಮ್ಮ ತಂದೆ ತಾಯಿಗಳು ನಾವೇನಾದರೂ ಮಾತಾಡಿದಾಗ ಅದನ್ನು ಆಡ್ಕೊಳ್ತಾರ, ಆಡ್ಕೊಂಡು ನಗ್ತಾರ? ಇಲ್ವೇ ಇಲ್ಲ. ಹಾಗೇನೆ ಭಗವಂತ ಅಥವಾ ದೇವಿ ಕೂಡ ನಮ್ಮನ್ನ ಮಕ್ಕಳಾಗಿ ಅವರು ನೋಡ್ತಿರುವಾಗ ಅವ್ರ ಮುಂದೆ ಕೂತ್ಕೊಂಡು ನಾವೊಂದು ಹಾಡು ಹೇಳೋದಕ್ಕೆ ಹಿಂಜರ್ಕಬಾರ್ದು. ಅಥವಾ ಒಂದು ಏನೋ ಕಲಿತಿದ್ದೀವಿ ಸ್ತೋತ್ರಗಳನ್ನ, ನಾವು ಕಲೀಲೇಬೇಕು ಅನ್ನೋ ಮನಸ್ಸನ್ನ ಕೊಡೋದು ಮೊದಲನೇದಾಗಿ ಭಗವಂತನ ಇಚ್ಛೆ. ಭಗವಂತನ ಇಚ್ಛೆಯ ಪ್ರಕಾರ ನಿಮ್ಗೇನಾದ್ರೂ ಯಾವುದಾದ್ರೂ ಒಂದು ಸ್ತೋತ್ರನ ಕಲಿಬೇಕು, ಇಲ್ಲ ಪಾರಾಯಣನ ಮಾಡಬೇಕು, ಲಲಿತ ಸಹಸ್ರನಾಮನ, ವಿಷ್ಣು ಸಹಸ್ರನಾಮನ ಪಾರಾಯಣ ಮಾಡಬೇಕು ಅಂತ ನಿಮ್ಮ ಮನ್ಸೊಳಗಡೆ ಏನಾದರೂ ಬಂದಿದ್ರೆ ಅದು ಒಳ್ಳೇದೇ. ಸರಿನೋ ತಪ್ಪೋ, ಯಾರು ನೋಡ್ತಾರೋ ನಗ್ತಾರೋ, ಭಗವಂತನ ಮುಂದೆ ಕೂತಿದ್ದಾಗ ಯಾವುದೂ ಕೂಡ ನಿಮ್ಮ ಆಲೋಚನೆಗೆ ಬರಬಾರ್ದು. ನಿಮ್ಮ ಮನಸ್ಸು ಬಹಳ ತಿಳಿಯಾಗಿರ್ಬೇಕು, ಶುದ್ಧವಾಗಿರ್ಬೇಕು. ಮಕ್ಕಳಾಗೆ ಅವ್ರ ಮುಂದೆ ಕೂತ್ಕೊಂಡು ಆದಷ್ಟು ಬಾಯಿನ ತೆರೆದು ನಾವು ಶ್ಲೋಕಗಳನ್ನ ಹೇಳಬೇಕು, ಮಂತ್ರಗಳನ್ನ ಹೇಳಬೇಕು. ಹೇಳೋದ್ರಿಂದ ನಮ್ಮ ಒಳಗಡೆ ಇರುವಂತಹ ನೆಗೆಟಿವ್ ಅನ್ನೋದು ಆಚೆ ಹೋಗೋದಕ್ಕೆ ಈಸಿ ಆಗುತ್ತೆ. ಮನಸ್ಸೊಳಗಡೆ ಕೂಡ ಹೇಳ್ಕೊಂಡ್ರೆ ಒಳ್ಳೇದು, ಆದರೆ ಬಾಯಿನ ತೆರೆದು ಜೋರಾಗಿ ಹೇಳೋದ್ರಿಂದ ಏನೋ ಒಂದು ಎನರ್ಜಿ ನಮ್ಮ ಒಳಗಡೆ ಪಾಸ್ ಆಗುತ್ತೆ. ಮತ್ತು ಮನೇಲಿರುವಂತಹ ನೆಗೆಟಿವಿಟಿ ಎಲ್ಲ ಕೂಡ ಕ್ರಮೇಣವಾಗಿ, ಒಂದೇ ಬಾರಿ ಆಗುತ್ತೆ ಅಂತ ಹೇಳಲ್ಲ, ಕ್ರಮೇಣವಾಗಿ ಎಲ್ಲವೂ ಕೂಡ ಸರಿಯಾಗ್ತಾ ಬರುತ್ತೆ. ನಾವು ಏನಾದರೂ ಸರಿ ಕಲಿಯೋ ಪ್ರಯತ್ನನ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಾನೇ ಮೊದಲು ಮೊದಲು ನನಗೆ ಯಾವ ಶ್ಲೋಕಗಳು ಕೂಡ ಗೊತ್ತಿರಲಿಲ್ಲ. ಇವಾಗ ಹನುಮಾನ್ ಚಾಲೀಸ್ ಹೇಳ್ತೀನಿ, ಭಗವದ್ಗೀತೆ ಹೇಳ್ತೀನಿ, ಗುರು ಸ್ತೋತ್ರನ ಹೇಳ್ತೀನಿ, ಲಲಿತಾ ಸಹಸ್ರನಾಮನ ಹೇಳ್ತೀನಿ, ದುರ್ಗಾ ಸ್ತೋತ್ರನ ಹೇಳ್ತೀನಿ, ಮತ್ತು ಖಡ್ಗಮಾಲ ಸ್ತೋತ್ರನ ಹೇಳ್ತೀನಿ, ಎಷ್ಟೊಂದು ಸ್ತೋತ್ರಗಳನ್ನ ಹೇಳ್ತೀನಿ. ಇತ್ತೀಚೆಗಷ್ಟೇ ಕೃಷ್ಣನ್ ಶ್ಲೋಕಗಳನ್ನ ಕಲಿತೆ. ಹೀಗೆ ಸುಮಾರು ಶ್ಲೋಕಗಳು ನನಗೇನು ತಿಳಿದಿರಲಿಲ್ಲ, ಎಲ್ಲವನ್ನೂ ಕೂಡ ಭಗವಂತನ ಅನುಗ್ರಹದಿಂದ, ಭಗವಂತನ ಇಚ್ಛೆಯಿಂದ ಹೇಳ್ತಾ ಬಂದಿದ್ದೀನಿ. ಹೇಳೋದ್ರಿಂದ ಸಾಕಷ್ಟು ಬದಲಾವಣೆ ಅನ್ನೋದಾಗಿದೆ. ನನಗೆ ಅದು ಅನುಭವದಲ್ಲಿ ಬಂದಿರೋ ಕಾರಣ ಬೇರೆಯವ್ರಿಗೂ ಕೂಡ ಹೇಳೋದು. ಅಂಜಿಕೆ ಅನ್ನೋದು ಬೇಡ. ಯಾರೋ ನೋಡ್ತಾರೆ, ಯಾರೋ ಆಡ್ಕೊಳ್ತಾರೆ, ನಾವು ತಪ್ಪು ಹೇಳ್ತೀವ ಸರಿ ಹೇಳ್ತೀವ ಯಾವುದನ್ನೂ ಕೂಡ ಯೋಚನೆ ಮಾಡ್ದ ಹಾಗೆ ಶುದ್ಧ ಮನಸ್ಸಿಂದ ಅಮ್ಮನವ್ರ ಮುಂದೆ ಅಥವಾ ಭಗವಂತನ ಮುಂದೆ ಇಲ್ಲ ನಿಮ್ಮ ಇಚ್ಛ ದೇವರು ರಾಯರ ಮುಂದೆ ಕೂತ್ಕೊಂಡು ಹೇಳೋ ಪ್ರಯತ್ನನ ಮಾಡಿದಾಗ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ. ನಿಮ್ಮ ಸುತ್ತಮುತ್ತ ಇರೋ ಅಂಥವ್ರು ನೀವು ಹೇಳೋ ಶ್ಲೋಕಗಳನ್ನ ಅಥವಾ ಸ್ತೋತ್ರಗಳನ್ನ ನೋಡಿ ನಗ್ಬೋದು, ಇವ್ರಿಗೆ ಹೇಳೋದಕ್ಕೆ ಬರಲ್ಲ, ಹಾಗೆ ಹೇಳ್ತಾರೆ ಹೀಗೆ ಹೇಳ್ತಾರೆ ಅಂತ ಅನ್ಬೋದು. ಅನ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ದೇವಿ ಅಥವಾ ಭಗವಂತ ಯಾವತ್ತೂ ಕೂಡ ತನ್ನ ಮಕ್ಕಳು ಹೇಳೋ ಪ್ರಯತ್ನ ಮಾಡ್ತಿದ್ದಾರಲ್ಲ ಅಂತ ಸಂತೋಷ ಪಡ್ತಾರೆ ಹೊರತು ಆ ಹೇಳುವಾಗ ಬರುವಂತಹ ತಪ್ಪುಗಳನ್ನ ಗಮನಿಸಲ್ಲ, ಇನ್ನು ತಿದ್ಕೊಳ್ಳೋದಕ್ಕೆ, ಕಲಿಯೋದಕ್ಕೆ ಹೆಚ್ಚಿನ ಬುದ್ಧಿಶಕ್ತಿನ ಅನುಗ್ರಹ ಮಾಡ್ತಾರೆ ಭಗವಂತ. ಯಾವತ್ತೂ ಕೂಡ ಮಕ್ಕಳು ಏನೋ ಶ್ಲೋಕನ ಕಲಿತಿದ್ದಾರೆ, ಹೇಳ್ತಿದ್ದಾರೆ ಅಂತ ಸಂತೋಷ ಪಡ್ತಾರೆ ಹೊರತು ನಾವು ಹೇಳ್ತಿರುವಂತಹ ಶ್ಲೋಕಗಳಲ್ಲಿ ತಪ್ಪನ್ನ ಕಂಡುಹಿಡಿಯಲ್ಲ. ಮತ್ತು ತಪ್ಪುಗಳಿದ್ರೂ ಕೂಡ ಕ್ಷಮಿಸ್ತೇ ಇರಲ್ಲ, ಕ್ಷಮಿಸ್ತಾರೆ. ನಾವು ಹೇಳೋ ಪ್ರಯತ್ನನ ಮಾಡಬೇಕು. ಇದನ್ನಂತೂ ತಿಳ್ಕೊಳ್ಳಿ, ಯಾರೇ ಆದರೂ ಸರಿ ದೇವಿ ಮುಂದೆ ಅಥವಾ ಭಗವಂತನ ಮುಂದೆ ಕೂತ್ಕೊಂಡು ನಾವೇನೋ ಕಲಿತಿದ್ದೀವಿ, ಆ ಕಲಿಕೆಲಿ ತಪ್ಪಾಗ್ತಿದೆ ಅಂದಾಗ, ಅಥವಾ ನಾವೇನೋ ಸ್ತೋತ್ರನ ಪಾರಾಯಣ ಮಾಡ್ತಿದ್ದೀವಿ ಅದರಲ್ಲಿ ತಪ್ಪಾಗ್ತಿದೆ ಅಂದಾಗ ಶಿಕ್ಷೆ ಅಂತೂ ಮಾಡಲ್ಲ, ಬದಲಾಗಿ ನಮ್ಮನ್ನು ತಿದ್ದುತ್ತಾರೆ ಮತ್ತು ಸಂತೋಷ ಕೂಡ ಪಡ್ತಾರೆ. ನಮ್ಮ ಪ್ರಯತ್ನ ಭಗವಂತನ ಮೆಚ್ಚೋದಕ್ಕೋಸ್ಕರ ಆಗಿರಬೇಕು ಹೊರತು ಜನರನ್ನಲ್ಲ. ಸೊ ಯಾರಿಗಾದ್ರೂ ಕಲಿಬೇಕು ಏನಾದರೂ ಅನ್ನೋ ಇಂಟ್ರೆಸ್ಟ್ ಇದ್ದರೆ ನಿಧಾನವಾಗಿ ಒಂದೊಂದನ್ನೇ ಕಲಿಬೋದು. ಭಗವದ್ಗೀತೆ ಕಲಿಬೋದು, ಹನುಮಾನ್ ಚಾಲೀಸ್ನ ಕಲಿಬೋದು, ಮತ್ತು ಲಲಿತಾ ಸಹಸ್ರನಾಮ ತುಂಬ ಅಂದರೆ ತುಂಬ ಒಳ್ಳೆಯದು. ಹೇಳಬೇಕಂದ್ರೆ ವಿಷ್ಣು ಸಹಸ್ರನಾಮ ಕಲಿಯೋದು ಈಸಿ, ಲಲಿತಾ ಸಹಸ್ರನಾಮ ಕಲಿಯೋದು ಸ್ವಲ್ಪ ಕಷ್ಟ ಇದೆ. ಆದರೆ ಮನ್ಸು ಪಟ್ಟರೆ ಎಲ್ಲವೂ ಕೂಡ ಸಾಧ್ಯ. ಅದು ಭಗವಂತನ ಇಚ್ಛೆ ಅಥವಾ ಅಮ್ಮನವರ ಇಚ್ಛೆ ಇದ್ದಾಗ ಮಾತ್ರ. ಮನೇಲಿ ಇವತ್ತು ದುರ್ಗಾಷ್ಟಮಿ ಪ್ರಯುಕ್ತ ಅಮ್ಮನವರ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಅಮ್ಮನವರು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ನಾನು ನನ್ನ ಮಗಳು ಇಬ್ಬರೂ ಕೂಡ ಲಲಿತಾ ಸಹಸ್ರನಾಮನ ಹೇಳಿ ಇದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ಫುಲ್ ಹೇಳೋದಕ್ಕೆ ಅರ್ಧ ಗಂಟೆ ಬೇಕು, ಒಂದು 1.5 ನಿಮಿಷ 2 ನಿಮಿಷದ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಭಗವಂತ ತಾಯಿ ಅಮ್ಮನವರು ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.
ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ನಗರನಾಯಿಕ ಚಿಂತಾಮಣಿ ಗೃಹಾಂತಸ್ಥ ಪಂಚಬ್ರಹ್ಮಾಸನಸ್ಥಿತ ಮಹಾಪದ್ಮಾಟವೀ ಸಂಸ್ಥ ಕದಂಬವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ ದೇವರ್ಷಿಗಣ ಸಂಗಾತ ಸ್ತೂಯಮಾನಾತ್ಮವೈಭವ ಭಂಡಾಸುರವಧೋಯುಕ್ತ ಶಕ್ತಿಸೇನಾ ಸಮನ್ವಿತ ಸಂಪತ್ಕರಿ ಸಮಾರೂಢ ಸಿಂಧೂರ ವಜ್ರಸೇವಿತ ಅಶ್ವಾರೂಢಾಧಿಷ್ಠಿತಾಸ್ವ ಕೋಟಿ ಕೋಟಿ ಬಿರಾವೃತ ಚಕ್ರರಾಜ ರಥಾರೂಢ ಸರ್ವಾಯುಧ ಪರಿಶ್ರುತ ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಾಮಾಲಿನಿ ಕಾಕ್ಷಿಪ್ತ ವಹಿ ಪ್ರಕಾರ ಮಧ್ಯಗ ಬಂಡ ಸೈನ್ಯ ವಧೋಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ನಿತ್ಯ ಪರಾಕ್ರಮಾಟೋಪ ನಿರ್ನಿಕ್ಷಣ ಸಮುತ್ಸುಕ ಬಂಡಪುತ್ರ ವಧೋಯುಕ್ತ ಬಾಲ ವಿಕ್ರಮನಂದಿತ ಮಂತ್ರಿಣ್ಯಂಬ ವಿರಚಿತ ವಿಷಂಗವದ ಶೋಷಿತ ವಿಶುಕ್ರ ಪ್ರಾಣಹರಣ ವರಾಹಿ ವೀರ್ಯನಂದಿತ ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀ ಗಣೇಶ್ವರ ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹರ್ಷಿತ ಬಂಡಾಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಕ್ಷ ವರ್ಷಿಣಿ.